ಭಕ್ತ ಹಿತಕಾರಿ ಭವ ಬಂದ ಭವ ಬಂದಹಾರಿ ಭಕ್ತ ಹಿತಕಾರಿ ಭವ ಪಾವನ ಉದಯ ವಿಹಾರಿ ಕರುಣಾ ಭೂಮಿನಾದೆ ಆದೆ ಕರುಣಾ ಭೂಮಿನಾದೆ ಆದೆ ಆದೆ ಕರುಣಾ ಭೂಮಿನಾದೆ ಆದೆ ಕರುಣಾ ಭೂಮಿನಾದೆ. ಆ ಹೇಮರೆಡ್ಡಿ ಸಸಿಯಾದ ಮಲ್ಲಮ್ಮನು ನಿರ್ಮಲ ಭಕ್ತಿ ಭಾವದಿಂದ ನನ್ನನ್ನು ಬಿಗಿದು ಬಿಟ್ಟಿರುವಳು. ಆ ಮಾತಾಯಿ ಸಲುವಾಗಿ ನಾನು ಎಲ್ಲಿಯೂ ಚಲಿಸದಂತಾಗಿದೆ. ಆ ತಾಯಿ ದಿವ್ಯ ಚರಿತ್ರೆಗಳನ್ನು ಈ ಜಗತ್ತಿನ ಮುಂದಿಟ್ಟು ಲೋಕ ಉದ್ಧಾರ ಮಾಡುವ ತನಕ ನಾನು ಕೆಲವು ದಿವಸ ಜಂಗಮ ಕಾಲ ಕಳೆಯಬೇಕಾಗಿದೆ. ಮಲ್ಲಮ್ಮನ ಮಾವನಾದ ಹೇಮರೆಡ್ಡಿ ಮನೆಗೆ ಬಂದು ಅಲ್ಪ ಕಾಲದಲ್ಲಿ ಕುಸ್ತಿತರಾದ ಅವಳ ಅತ್ತಿ ನೆಗಣಿದರು ಹಸುವಿಂದ ಮನೆ ಬಿಡಿಸಿ ನನ್ನ ಕಣಿಕೆ ಅಡಿಮೆಗಟ್ಟಿದರು. ಎಷ್ಟಾದರೂ ಆ ನನ್ನ ಮಗಳು ಅವರು ನೀಡಿದ ಹಳಸಿದ ಅಂಬಲಿ ಪರಮಾನ್ನವೆಂದು ಭಾವಿಸಿ ಪರಮ ಭಕ್ತಿಯಿಂದ ನನಗದನ್ನು ನಿವೃತ್ತಿಸಿ ಶಿವಪ್ರಸಾದ ಮಾಡಿ ಸೇವಿಸುತ್ತಿರುವಳು. ಬಿಸಿಲು ಮಳೆ ಅನ್ನದೇ ಕಾಡರಣದಲ್ಲಿ ದನಗಳ ಹತ್ತಿ ಹತ್ತಿರ ಗುಡಿಸಲ ಕಟ್ಟಿಕೊಂಡು ನಿರಂತರವಾಗಿ ನನ್ನ ಧ್ಯಾನದಲ್ಲಿ ಕಾಲ ಕಳೆಯುತ್ತಿರುವಳು. ಮಲ್ಲಮ್ಮ ಮಹಾದೇವಿ ಅನನ್ಯ ಭಕ್ತಿಯನ್ನು ನೋಡಿ ನನ್ನ ಗಿರಿಜ ಭಕ್ತಿ ಕೂಡ ಮರೆಸಿಬಿಟ್ಟಿತು. ಈಗ ಮಲ್ಲಮ್ಮನು ನನ್ನ ಶೈಲಮಯ ಲಿಂಗ ಪೂಜೆಗೆ ಬರುವ ಸಮಯ ಆಗಿದೆ. ನಾನು ಲಿಂಗಲೀಲನಾಗಿದ್ದು ಆ ತಾಯಿ ಪೂಜೆಯನ್ನು ಕೈಗೊಳ್ಳುವೆನು. ಮತ್ತು ಇದೇ ದಿವಸವೇ ಆ ತಾಯಿಯ ಗುಡಿಸಲಕ್ಕೆ ಹೋಗಿ ಅವಳು ನೀಡಿದ ಅಮೃತ ಹಸ್ತದಿಂದ ಹಳಸಿನಾರು ಅಂಬರಿ ರುಚಿ ಹೇಗಿದೆ ನೋಡಿ ಬರುವೆನು.
ಅದು ಹೆಚ್ಚು ಮಾವನ ನಡಿಬೇಕು ಎಲ್ಲ ಹಾಕೊಂಡು ಹೋಗ್ಬೇಕು.